ಇಂದು ಬೆಳಗಾವಿಯ ಪರ ಸುಳ್ಳವಾದಿತೋ ಎನಗ. ಇಂದು ಬೆಳಗಾವಿ ವ್ಯಾಪಾರ ಸುಳ್ಳವಾದಿತೋ ಎನಗ. ತಿರುಗೆ ಶಾಪುರಕ, ತಿರುಗೆ ಶಾಪುರಕ ವಸ್ತಿ ಬನ್ನಿ ಸ್ವಪ್ನ ಬಿದ್ದಿತೋ ಎನಗ. ತಿರುಗೆ
ಶಾಪುರಕ್ಕ, ಮರಳಿ ಶಾಪುರಕ್ಕ ಒತ್ತಿ ಬನ್ನಿ ಸ್ವಪ್ನ ಬಿದ್ದಿತು ನನಗ.
ಸಂಸೆ ಕಾರಣ ನನಗ ಗಂಗಾ ಕುದುರೆಯ ಮ್ಯಾಲ. ಸಂಸೆ
ಕಾರಣ ನನಗ ಗಂಗಾ ಕುದುರೆಯ ಮ್ಯಾಲ.
ಸಂಸೆ ಕಾರಣ ನನಗ ಗಂಗಾ ಕುದುರೆಯ ಮ್ಯಾಲ. ತಿರುಗೆ ಶಾಪುರಕ, ತಿರುಗೆ ಶಾಪುರಕ ವಸ್ತಿ ಬನ್ನಿ ಸ್ವಪ್ನ ಬಿದ್ದಿತೋ ಎನಗ. ತಿರುಗಿ
ಶಾಪುರಕ್ಕ, ತೆರಿಗೆ ಶಾಪುರಕ್ಕ ಒತ್ತಿ ಬನ್ನಿ ಸ್ವಪ್ನ ಬಿದ್ದಿತ್ತು ನನಗ.
ಬೆಳಗಾವಿಗೆ ಬನ್ನಿ, ಬೆಳಗಾವಿ ವ್ಯಾಪಾರ ಸುಳ್ಳು. ಒಳ್ಳೆ ತಿರುಗಿ ಶಾಪುರಿಗೆ ಬನ್ನಿ, ಶಾಪುರದಲ್ಲಿ ಒಂದು ವಸ್ತಿಯಾದ ಸಮಯದಲ್ಲಿ ಒಂದು ಕೆಟ್ಟ ಸಪನ ಬಿತ್ತು. ಆ ಸಪನವೇನೆಂದರೆ ಗಂಗಿನು ಸಂಗ್ಯಾನು ಕೂಡಿ ಕೈಗೆ ಕಂಕಣವನ್ನು ಕಟ್ಟಿ ಕುದುರೆ ಮೇಲೆ ಕುಂತು ಮೆರೆದಂಗ ಮೆರೆದಂಗ ಆಗುತ್ತಿತ್ತು. ಅದನ್ನು ನಾನು ಚಿತ್ತಕ್ಕೆ ತಗೊಳ್ಳದೆ ಹೊಳ್ಳಿ ಬಯಲವಂಗಲಕ್ಕೆ ಬನ್ನಿ. ಬಯಲವಂಗಲದಲ್ಲಿ ಕಂಡು ಮಣ್ಣ ಮಂದಿ ಕುಡಿತು, ಕಂಡು ಕಂಡಂಗ ಮಾತಾಡುತ್ತಿತ್ತು. ಅದನ್ನು ನಾನು ಚಿತ್ತಕ್ಕೆ ತಗೊಳ್ಳಿ ಸರ್ವ ರಾತ್ರಿಯಲ್ಲಿ ನನ್ನ ಮನೆಗೆ ಬನ್ನಿ. ನನ್ನ ಮನೆಗೆ ಬರೋದರೊಳಗಾಗಿ ನನ್ನ ಮನೆ ಬಾಗಿಲು ಬಂದೋಬಸ್ತವಾಗಿತ್ತು. ಓಹೋ, ಇರಲಿ, ಒಂದು ಸಲ ಗಂಗಿನಾದರೂ ಒದರಿ ನೋಡುತ್ತೇನೆ. ಏನೇ ಗಂಗಿ, ಬೇಗನೆ ಕದವನ್ನು ತೆಗೆಯುವಂತ.
ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ, ಕದ ತೆಗೆವಳೋ ಎನಗ, ಬಂದ ನಿಂತ ಬಾಳು ತಾತೋ ಬಾಗಿಲದಾಗ.
ಏನೇ ಗಂಗಿ, ಬೇಗನೆ ಕದವನ್ನು ತೆಗೆಯುವಂತ.
ಏನ್ ಮಾಡತ್ತಿದ್ದಾಳಪ್ಪ ಗಂಗಿ ಒಳಗ, ಕದ ತೆಗಿವಳೋ ನನಗ, ಬಂದ ನಿಂತ ಬಾಳುತ್ತಾತೋ ಬಾಗಿಲದಾಗ.
ಮಾಳ್ಗೆ ಹತ್ತಿ ನೋಡಲೇನೋ ಕಿಡಕ್ಯಾಗ, ಸಂಶಯ ಬಂದಿತ್ತೋ ಎನಗ, ಸಂಗ್ಯಾನ ಸುದ್ದಿ ಮಾತಾಡ್ತಾರೋ ಊರಾಗ.
ಮಾರ್ಗಿ ಹತ್ತಿ ನೋಡಲೇನ ಕಿಡಕ್ಯಾಗ, ಸಂಶಯ ಬಂದಿತ್ತು ನನಗ, ಯಾರ ಸುದ್ದಿ ಮಾತಾಡ್ತಾರೋ ಒಳಗಿಂದ ಒಳಗ.
ಹಾರಿ ಹೋದನೆಂದರೆ ಒಳ್ಳೆಯ ಚಪ್ಪರವಲ್ಲ, ಒತ್ತು ಮುರಿದನೆಂದರೆ ಡಬ್ಬಿಯ ಕದವಲ್ಲ. ನನ್ನ ಮನೆಗೆ ಇರುವುದು ಒಂಟಿ ಬಾಗಿಲ. ವಜ್ರದ ಉಂಡಿಗೆ ಹೋಗಿ ವಜ್ರದಂತ ಕಲ್ಲನ್ನು ತಂದು ತಿಂಡಿ ಒಡಿಸಿ ಗಚ್ಚಿನ ಪಾಯ ಹಾಕಿಸಿ ಶಾನ್ಯ ಗೌಂಡಿನ ಕರಿ ಕೈಸಿ ಗಾಡಿಯನ್ನು ಕಟ್ಟಿಸಿ ನೀ ಏ ಗೋಡೆಯು ನನಗೆ ಮುಳುವಾಯ್ತು. ಇದು ಅಲ್ಲದೆ ಅಳುಗೋಡಿಗೆ ಹೋಗಿ ಅಳುವಾಗದಂತ ಕಟ್ಟಿಗೆ ತಂದು ಶಾನ್ಯ ಬಡಿಗೆಯನ್ನು ಕರಿ ಕಳಿಸಿ ಸುಳುವನ್ನು ತೆಗಿಸಿ ಬಾಗಿಲವನ್ನು ಹಚ್ಚಿನಿ. ಇದೇ ಬಾಗಿಲವನ್ನು ನನಗೆ ಮುಳುವಾಯ್ತು.
ಓಹೋ, ಇರಲಿ, ಒಂದು ಸಲ ಗಂಗಿನಾದ್ರೂ ಒದರಿ ನೋಡ್ತೇನೆ. ಏನೇ ಗಂಗಿ, ಕದವನ್ನು ತೆಗೆಯುವಂತ
ಹಾ ಸಂಘ, ಹೇಳುತ್ತೇನೆ ಕೇಳು. ಹಾ.
ಹಲೋ ಹಲೋ
ಅಯ್ಯೋ ಸಂಘ
ಹಲೋ ಹಲೋ.
ಮಾಟಲಿಂಗ, ಅಯ್ಯೋ ಸಂಘ ಮಾಡಲಿಂಗ, ಮಾಡಲಿಂಗ ಹಿರಿಯ ಬಂದನ ಹೊರಗ.
ಅಯ್ಯೋ ಸಂಗ ಮಾಡಲಂಗೋ, ಅಯ್ಯೋ ಸಂಗ ಆ ಮಾಡಲಂಗೋ, ಮಾಡಲಂಗೋ ಈರ್ಯ ಬಂದನ ಹೊರಗ.
ಹಿರಿಯ ಬಂದಾನು ವೈರಿ, ಕೈಯ ಹಿಡದಾನು ಚೂರಿ.
ಈರ್ಯ ಬಂದಾನೆ ವೈರಿ, ಕೈಯಾಗ ಹಿಡದಾನೋ ಚೂರಿ.
ಹಿರಿಯ ಬಂದಾನು ವೈರಿ, ಕೈಯ ಹಿಡದಾನು ಚೂರಿ.
ಈರ್ಯ ಬಂದಾನೆ ವೈರಿ, ಕೈಯಾಗ ಹಿಡದಾನೋ ಚೂರಿ.
ಹೆಸರಗೊಂಡ ಕರಿಯತಾನ, ಹೆಸರಗೊಂಡ ಕರಿಯತಾನ, ಕರಿಯತಾನ ನನ್ನ ಕಡಿಯುತ್ತಾನ.
ಹೆಸರೇ ಗೊಂಡ ಕರೆಯುತ್ತಾನೆ, ಹೆಸರೇ ಗೊಂಡ ಆ ಕರೆಯುತ್ತಾನೆ, ಕರೆಯುತ್ತಾನೆ ನನ್ನ ಕಡಿಯುತ್ತಾನೆ.
ಸಂಘ, ಈರೆ ಬಂದು ಸಂಘ ಹೊರಗೆ ನಿಂತಿದ್ದಾರು.
ಏನೇ ಮನಸ್ಸಿನಲ್ಲಿ ಕದವನ್ನು ತೆಗೆಯುವಂತ
ಆದ ಕಾರಣ ಸಂಘ ನೀನು ಅಂಜಬಾರ್ದಾಯ್ತು ನೋಡು.
ಗಂಗಾ, ಹೆಂಗಾದ್ರೂ ಪಾರು ಮಾಡ್ಬೇಕಾಯ್ತು ನೋಡೋಣ. ಒಂದಾರು ಹೇಳ್ತಾನೆ ಕೇಳುವಂತ ಒಳಗ.
ಘೋರವಾದಿತಲ್ಲ ರಮಣಿ ಪಾರ ಮಾಡ್ಯಣ್ಣ ರಮಣಿ.
ಘೋರವಾದಿತಲ್ಲ ರಮಣೆ ಪಾರ ಮಾಡಣ್ಣ ರಮಣೆ.
ದ್ವಾರ ಬಾಗಿಲದೊಳು ಹಿರ ಬಂದಾನು ವೈರ್ಯ.
ದ್ವಾರ ಬಾಗಿಲದೊಳು ಹಿರಿಯ ಬಂದಾನ್ವೈರಿ.
ದ್ವಾರ ಬಾಗಿಲದೊಳು ಹಿರ ಬಂದಾನು ವೈರ್ಯ.
ದ್ವಾರ ಬಾಗಿಲದೊಳು ಹಿರಿಯ ಬಂದಾನ್ವೈರಿ.
ಬಂದ ಸುಖೆ ಒಳಗ ರಮಣಿ ಪಾರ ಮಾಡ್ಯಣ್ಣ ರಮಣಿ.
ಘೋರವಾದಿತ್ತಲ್ಲ ರಮಣೆ ಪಾರ ಮಾಡಣ್ಣ ರಮಣೆ.
ಏನೇ ಮನಸ್ಸಿನಲ್ಲಿ ಬೇಗನೆ ಕದವನ್ನು ತೆಗೆಯುವಂತ
ಏನೇ ಗಂಗಾ, ಘೋರವಾದಿತ್ತ, ಹೆಂಗಾರು ಮಾಡಿ ನನ್ನ ಪಾರು ಮಾಡ್ಬೇಕಾಯ್ತು ನೋಡ.
ಸಂಘ, ಹೇಳುತ್ತೇನೆ ಕೇಳು.
ಆ ಅಂಜಬೇಡ ಸಂಗ ನೀನ ಅಂಜಿಕೆ.
ಅಂದ್ಬ್ಯಾಡ ಸಂಗ ನಿನ್ನ ಅಂಜಿಕೆ ತಗದೇನೋ ಇರೋ ಸುಮ್ಮನಾಯ್.
ಏ ಅಂಜಬೇಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜ ಬ್ಯಾಡ ಸಂಗ ನಿನ್ನ ಅಂಜಿಕೆ ತಗದೇನೋ ಇರೋ ಸುಮ್ಮನಾಯ್.
ಚಾಪಿಯ ಸುರುಳಗ ಸುತ್ತಿ ಇಡುವೇನೋ ನಿನ್ನ,
ಚಾಪೆಯ ಸುರಳಗ ಸುತ್ತ ಇಡವೇನೋ ನಿನ್ನ,
ಬಚ್ಚಲ ಮೂಲಗ ಮುಚ್ಚಿ ಇಡುವೇನೋ ನಿನ್ನ.
ಬಚ್ಚಲ ಮೂಲ್ಯಾಗ ಬಚ್ಚ ಇಡವೇನೋ ನಿನ್ನ.
ಅಂಜಬೇಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ.
ಏ ಅಂಜ ಬ್ಯಾಡೋ ಸಂಗ ನಿನ್ನ ಅಂಜಿಕೆ ತಗದೇನೋ ಇರೋ ಸಾ.
ಹಾ ಸಂಗ, ಚಾಪೆಯ ಸುಳ್ಳೆಲಾದ್ರೂ ನಿನ್ನನ್ನು ಸುತ್ತಿಡುತ್ತೇನೆ, ಇದು ಅಲ್ಲದೆ ಬಚ್ಚಲ ಮೂಳೆಲಾದರೂ ಸಂಗ ನಿನ್ನನ್ನು ಮುಚ್ಚಿಡುತ್ತೇನೆ. ಸಂಗ ನೀ ಅಂಜಬರಾಯ್ತು ನೋಡು.
ಗಂಗಾ ಮುಂದ
ಏನೇ ಮನಸ್ಸರಂಡಿ ಬೇರೆ ಕದವನ್ನು ತೆಗೆಯುವಂತ
ಗಂಗಾ, ಚಾಪಿ ಸುರುಳ್ಯಾಗ ಸುತ್ತಿಡಾಕ ಬಚ್ಚಿಡಾಕ ನಾಯನ ಹೇಳಿ ಅಲ್ಲ. ಒಂದಾನೊಂದು ಕಾಲದೊಳಗೆ ನಾನು ಹೊಂಗಲ್ ಪೇಟ್ಯಾಗ ಮರದ ಗಡಿ ಇದ್ದೇನೆ. ನಿನ್ನ ಗಂಡನ ಕೈಯಾಗ ಕುಡ್ಗೋಲಿದ್ರ ನನ್ನ ಕೈಯಾಗ ಕುರ್ಪಿನಾದ್ರೂ ಕೊಟ್ಟು ನೋಡ, ಹೆಂಗಾರ ಮಾಡಿ ಪಾರು ಮಾಡ್ಕೊಯ್ತಿ.
ಏ ಮನಸ್ಸರಂಡಿ ಬೇರೆ ಕದವನ್ನು ತೆಗೆಯುವಂತ
ನೋಡು ಸಂಗ, ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿಬೇಕಂತ ಸಂಗ, ಪರ್ಸಂಗ ಬಂದಾಗ ಹೋಗಬೇಕು. ಇನ್ನು ಮುಂದೆ ಸಂಗ ನಾನಾದ್ರೂ ಮುತ್ತಿನ ಸೆರಗನ್ನು ಮುಂದೆ ಮಾಡುತ್ತೇನೆ. ಸಂಗ ನೀನಾದ್ರೂ ಪಾರಾಗಿ ಹೋಗುವಂತ ನಾಗು.
ಏನೇ ಮನಸ್ಸರಂಡಿ ಬೇರೆ ಕದವನ್ನು ತೆಗೆಯುವಂತ
ಹೇಳಿ ಪ್ರಿಯ, ಕಡ್ಡಿ ಪಟ್ಟಿಗಾರ ಇಲ್ಲಿ ನೋಡ್ರಿ.
ಏನೇ ಮಣ್ಣು ಮುಗಿಲಿಕ್ಕೆ ಹಂಗೆ ಮಣ್ಣು ವ್ಯಾಪಾರಕ್ಕೆ ಹೋಗೋ ಮುಂದೆ ಒಂದು ಕಡ್ಡಿ ಪೆಟ್ಟಿಗೆ ಬರುದನ್ನಾದ್ರೂ ತೊಗೊಂಬಂದಿಟ್ಟಿದ್ದೇನೆ, ಅದನ್ನಾದ್ರೂ ತಗೊಂಡು ದೀಪ ಹಚ್ಚುವಂತ.
ಆಗ್ಲಿ ಪ್ರಿಯ, ನೀವು ವ್ಯಾಪಾರಕ್ಕೆ ಹೋಗುವಾಗ ಕಡ್ಡೆ ಬಿ ಕೊಟ್ಟು ಕೊಟ್ಟು ಹೋಗಿದ್ರಿ, ಆದ್ರೆ ನಿಮ್ಮ ತಮ್ಮಗಳು ಸಿಗರೇಟ್ ಸೈದು ಎಲ್ಲ ಆಗಿ ಮಾಡಿದಾರೆ ನೋಡ್ರಿ.
ಏನೇ ಹೊಯ್ಮಾಲಿ ಇಂಥ ಬಡಿವಾರ ಯಾರ ಮುಂದೆ ಹೇಳಾಕತ್ತಿ? ನಮ್ಮ ತಮ್ಮಗಳ ಸುಟ್ಟಾಲು ಸೇದೋದಿಲ್ಲ, ಸಿಗರೇಟು ಸೇದೋದಿಲ್ಲ, ಅಲ್ಲೇ ಕಡ್ಡಿ ಪೆಟ್ಟಿಗೆ ಐತೆ, ಅದನ್ನಾದ್ರೂ ತಗೊಂಡು ದೀಪ ಹಚ್ಚುವಂತ.
ಆಗ್ಲಿ ಆ ಸಂಘ, ಇನ್ನು ಮುಂದೆ ನಾನಾದರೂ ಸಂಘ ಮುತ್ತಿನ ಸೆರಗ ಮುಂದೆ ಮಾಡುತ್ತೇನೆ. ಸಂಘ ನೀನಾದ್ರೂ ಪಾರಾಗಿ ಹೋಗುವಂತ ನಾಗು.
ಏನೇ ಮಂಡ ಮೂಗಿನ ಗಂಗೆ ತಲ್ಲಣದೊಳಗಿನ ಸಲ್ಲನ್ನು ಕೇಳಿ ಕೇಳಿ ಈ ಒಳ್ಳೆಯ ರುಮಾಲವನ್ನು ಚೆಲ್ಲಿ ಹೋದವನು ಯಾರು? ಇದ್ದಕ್ಕಿದ್ದಂಗೆ ಹೇಳ್ತಿ ಬಿಡ್ತೇನಿಲ್ಲ, ಇಲ್ಲ ಹೋದ್ರೆ ಏನು ಕುಡುಗೋಲಿಗೆ ಅವನು
ಪ್ರಿಯ ಹೇಳ್ತೇನೆ ಕೇಳ್ರಿ.
ಗಂಗೆ ಅದೇನಿದು ಬಗಳ.
ಆ ಅಂಗಳ ಹಾಕಿನೋ ಗೋಧಿ, ಅಂಗಳ ಹಾಕಿನೋ ಕಡಲೆ, ಗೌಡರ ದನ ಬಂದ, ಗೌಡರ ದನ ಬಂದ, ಬಂದ ಹಾಕ್ಯವೋ ಬಾಯಿ ಆಯ್ನಾಯ್.
ಅಂಗಳಾಗ ಹಾಕಿನೆ ಗೋಧಿ, ಅಂಗಳಾಗ ಹಾಕಿನೆ ಕಡಲೆ, ಗೌಡರ ದನ ಬಂದ, ಗೌಡರ ದನ ಬಂದ, ಬಂದೆ ಹಾಕ್ಯಾವೋ ಬಾಯೇ ಆ ನಾಯೇ.
ದಡಿದೋತರ ಪಾವಡ, ದಡಿದೋತರ ಪಾವಡ, ಗೌಡರ ಹುಡಗೊರದ, ಗೌಡರ ಹುಡಗೊರದ, ಕಸದ ಈಟೇನೋ ನಾನ ಆಯ್ನಾಯ್.
ಆ ದಡಿದೋತರ ಪಾವಡ, ದಡಿದೋತರ ಪಾವಡ, ಗೌಡರ ಹುಡಗೊರದ, ಗೌಡರ ಹುಡಗೊರದ, ಬಂದೆ ಹಾಸನು ನಾನೇ ಆ ನಾಯೇ.
ಹೇಳಿ ಪ್ರಿಯ, ಅಂಗಳದಲ್ಲಿ ನಾನಾದ್ರೆ ಗೋಧಿ ಮತ್ತು ಕಡ್ಡಲೆಯನ್ನು ಒಣಗಾರು ಹಾಕಿದ್ದೇನೆ. ಆದ ಕಾರಣ ಆ ಗೌಡರ ಹುಡುಗರ ಬಂದಿದ್ದು ರೀ ಪ್ರಿಯ. ನಾನಾದ್ರೂ ಆ ದಡ್ಡದವನ್ನು ಪ್ರಿಯ ಕಸದಾರಿಟ್ಟದು ನೋಡ್ರಿ.
ಏನೇ ಗಂಗಾ, ಮೇಲ್ಮನೆ ಸಂಖ್ಯಾನು ಕೂಡಿ ನಾನು ಒಂದ್ ಅಂಗಡಿಯಾಗ ಖರೀದಿ ಮಾಡೇವ. ಇದ್ದಕ್ಕಿದ್ದಂಗ ಹೇಳಿದಿ ಬಿಡ್ತೇನೆ ನಿನ್ನ. ಮುಂದಾರ ಹೇಳ್ತೇನೆ ಕೇಳ.
ನೀ ಬಿಡ ನಿನ್ನ ಬಡಿವಾರ ಮಾಡಿದೆ ಹಾದಾರ, ನೀ ಬಿಡ
ನಿನ್ನ ಬಡಿವಾರ ಮಾಡಿದಿ ಹಾದಾರ.
ನೀ ಬಿಡ ನಿನ್ನ ಬಡಿವಾರ ಮಾಡಿದೆ ಹಾದಾರ. ಸುಳ್ಳ ಬಡಾಯಿ ಸುಳ್ಳ ಬಡಾಯಿ ಹೇಳಬೇಡ ಮನೆಯಾಗಿಲ್ಲ ಹಿರಿಯಾರ.
ಸುಳ್ಳ ಬಡಾಯಿ ಸುಳ್ಳ ಬಡಾಯಿ ಹೇಳ್ಬೇಡ ಮನೆಯಾಗಿಲ್ಲ ಹಿರಿಯಾರ.
ಕೆಟ್ಟ ರಂಡಿ ಉಳಿಸಲಿಲ್ಲ ನಮ್ಮ ಅವರ ಚೋರ.
ನೀ ಕೆಟ್ಟರಂಡಿ ಉಳ್ಸಲಿಲ್ಲ ನಮ್ದು ಅಬರು ಚೋರ.
ಈ ಕೆಟ್ಟ ರಂಡಿ ಉಳಿಸಲಿಲ್ಲ ನಮ್ಮದು ಅಬ್ರು ಚೋರ. ನೀನು ಮಾಡಿದೆ ನೀನು ಮಾಡಿದೆ ಹಾದರ ಹುಲಿಯಂತ ಅಣ್ಣ ತಮ್ಮರ.
ನೀನು ಮಾಡಿದಿ ನೀ ಮಾಡಿದಿ ಆದರ ಹುಲಿಯ ಸಣ್ಣ ತಮರ.
ಏನೇ ಹುಚ್ಚರಂಡಿ ಮಾಡಿದಿ ಆದ್ರ ಇದ್ದಕ್ಕಿದ್ದಂಗ ಹೇಳಿದಿ ಬಿಡ್ತೇನೆ ನಿನ್ನ. ಇಲ್ಲವಾದರೆ ಇದೇ ಕುಡಗಲಿ ಯಾವ ತಿನ್ನಕ್ಕೆ.
ಪ್ರಿಯ ಹೇಳ್ತೀನಿ ಕೇಳ್ರಿ.
ಗಂಗೆ ಅದನ್ನ ಬಗಳ.
ಹಾ, ನನಗೇನೇನು ಗುರತಿಲ್ಲ ಯಾವ ಮಾತಿನ ಸುದ್ದಿನ.
ನನಗೇನೇನು ಗುರತಿಲ್ಲ ಯಾವ ಮಾತಿನ ಸುದ್ದೇ ನಾಯ್.
ನನಗೇನೇನು ಗುರತಿಲ್ಲ ಯಾವ ಮಾತಿನ ಸುದ್ದಿನ.
ನನಗೇನೇನು ಗುರತಿಲ್ಲ ಯಾವ ಮಾತಿನ ಸುದ್ದೇ ನಾಯ್.
ಇಂಥ ಹಾಲು ಹರ್ಲಿ, ಇಂಥ ಹಾಲು ಹರ್ಲಿ ತಂದ ನನ್ನ ಕೊರಳಿಗೆ ಹಾಕಬೇಡರೇನ.
ಇಂಥ ಹಾಲ ಹರ್ಲೆ, ಇಂಥ ಹಾಲ ಹರ್ಲೆ ತಂದ ನನ್ನ ಹೊಳಿಗೆ ಹಾಕಬೇಡರೇ ನಾಯ್.
ನೀವು ಕಣ್ಣಲ್ಲ ನೋಡಿ ಕಿವಿಲ ಕೇಳಿ ಅನ್ಬೇಕ್ರಿ ಇಂಥ ಮಾತಾನ.
ನೀವು ಕಡಿಲು ನೋಡಿ ಕಿವಿಯಲ್ಲಿ ಕೇಳಿ ಅನ್ಬೇಕ್ರಿ ಇಂಥ ಮಾತಾ ನಾಯ್.
ನನಗೇನೇನು ನನಗೇನೇನು ಗುರತಿಲ್ಲ ಯಾವ ಮಾತಿನ ಸುದ್ದಿನ.
ನನಗೇನೇನು ನನಗೇನೇನು ಗುರತಿಲ್ಲ ಯಾವ ಮಾತಿನ ಸುದ್ದೆ ಹಾ.
ಹೇಳಿ ಪ್ರಿಯಾ, ಈ ಮಾತಿನ ಸುದ್ದಿ ಎಲ್ಲಷ್ಟು ನನಗೆ ಏನೇನು ಗೊತ್ತಿಲ್ಲ.
ಹೇಗ
ನೀವು ಕಣ್ಣಲ್ಲಿ ನೋಡಿ ಕಿವಿಯಲ್ಲಿ ಕೇಳಿ ಇಂಥ ಮಾತುಗಳನ್ನು ಆಡಬೇಕರಿ. ಪ್ರಿಯಾ, ನಿಮಗಿಟ್ಟೊಂದು ಸಂಶಯ ಬಂದರೆ ನಿಮ್ಮ ತಮ್ಮಗಳನ್ನು ಕರೆಸಿ ಪ್ರಿಯಾ ಅವ್ರನ್ನಾದ್ರೂ ವಿಚಾರ ಮಾಡುವಂತ್ರಾಗ್ರಿ.
ಗಂಗಾ ಮುಂದಾರ ಹೇಳ್ತಾನೆ ಕೇಳ.
ಪ್ರಿಯಾ ಹೇಳುವಂತ್ರಾರಿ.
ಇಂಥ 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 ಮಾತ ಹೇಳಬ್ಯಾಡ ಗಂಗಾ, ಕಣ್ಣಿಲ್ ಕಂಡೆ ನಾನಾ.
ಇಂಥ ಮಾತೇಳ ಬ್ಯಾಡ ಗಂಗಾ, ಕಣ್ಣಿಲ ಕಂಡೇನೆ ನಾನಾ.
ಇಂಥ ಮಾತ ಹೇಳಬ್ಯಾಡ ಗಂಗಾ, ಕಣ್ಣಿಲ್ ಕಂಡೆ ನಾನಾ. ಅವನ ತಾಯಿ ಹೊಟ್ಟೆ, ಅವನ ತಾಯಿ ಹೊಟ್ಟೆ ತನ್ನಗಿತ್ತ ತಾರಾಗೆ ಹೋಗ್ಯಾನ.
ಅವನ ತಾಯಿ ಹೊಟ್ಟೆ, ಅವನ ತಾಯಿ ಹೊಟ್ಟೆ ತಣ್ಣಗೈತೆ ಹೊರಗೆ ಹೋಗ್ಯಾನ.
ನಿನ್ನ ಕಾಲ ಮೇಲೆ ಮಾಡಿ ಗಿಡಕ ತೂಗ ಹಾಕುವೆ ನಾನಾ.
ನಿನ್ನ ಕಾಲ ಮೇಲೆ ಮಾಡಿ ಗಿಡಕ ತೂಗ ಹಾಕುವೆ ನಾನ.
ನಿನ್ನ ಕಾಲ ಮೇಲೆ ಮಾಡಿ ಗಿಡಕ ತೂಗ ಹಾಕುವೆ ನಾನಾ. ಈಗಿಂದೀಗ ನಿನ್ನ, ಈಗಿಂದೀಗ ನಿನ್ನ ಕೊಂದ ನಾನ ಬಾವ್ಯಾಗ ಚೆಲ್ಲುವೆ ನಾ.
ಹೇಗೆಂದೀಗ ನಿನ್ನ, ಹೇಗೆಂದೀಗ ನಿನ್ನ ಕೊಂದ ನಾನ ಬಾಯಾಗ ಚೆಲ್ಲುವೆನ.
ಈಗ ಬೆಂಕಿ ಬಿತ್ತೋ ಬೆಂಕಿ ಬಿತ್ತೋ ನನ್ನ ಹೊಟ್ಯಾಗ.
ಈಗ ಬೆಂಕಿ ಬಿತ್ತು, ಬೆಂಕಿ ಬಿತ್ತು ನನ್ನ ಹೊಟ್ಯಾಗ.
ಅವನ ತಾಯಿ ಹೊಟ್ಟಿ, ಅವನ ತಾಯಿ ಹೊಟ್ಟಿ ತನ್ನಗಿತ್ತು ಪಾರಾಗಿ ಹೋಗ್ಯಾನ.
ಅವನ ತಾಯಿ ಹೊಟ್ಟೆ, ಅವನ ತಾಯಿ ಹೊಟ್ಟೆ ತಣ್ಣಗೈತು ಹೊರಗೆ ಹೋಗ್ಯಾನ.
ಏ ಏ ಹೊತ್ಕೊಂಡ್ರಿ, ಅವನ ತಾಯಿ ನಮ್ಮ ಮನ್ಯಾಗಿಂದ ಪಾರಾಗಿ ಹೋಗ್ಬೇಕಾರ ಅವನ ತಾಯಿ ಹೊಟ್ಟೆ ತಣ್ಣಗೈತಂತ ಇಲ್ಲಿಂದ ಪಾರಾಗಿ ಹೋಗ್ಯಾನ. ಇದ್ದಕ್ಕಿದ್ದಂಗ ಹೇಳಿದಿ ಬಿಡ್ತೇನೆ ನೀನು, ಇಲ್ಲವಾದ್ರೆ ಇದಕ್ಕೆ ಕಂಬಕ್ಕ ನೀನು ಕಾಲ ಮೇಲೆ ಹಾಕಿ ತೂಗ್ ಬಿಡ್ತೇನೆ.
ಹೇಳಿ ಪ್ರಿಯಾ, ಇನ್ನು ಮುಂದೆ ನಿಮ್ಮ ತಮ್ಮಗಳನ್ನು ಕರೆಸಿ ಪ್ರಿಯಾ ಅವ್ರನ್ನಾದ್ರೂ ವಿಚಾರ ಮಾಡುವಂತ್ರಾಗ್ರಿ.
ಏನು ಅತ್ತಂಬ ಇರ್ಪಕ್ಷಿ ಬಸವಂತ.
ಹೇಳಣ್ಣ.
ತಮ್ಗೋರ್ಯ ಮುಂದಾರ ಹೇಳ್ತೀನಿ ಕೇಳ.
ಅದೇನನ್ನೋದು ಹೇಳಣ್ಣ.
ಹೇಳ್ಬೇಕಾಯ್ತು ನೋಡಣ್ಣ.
ವೀರಪಕ್ಷಿ ಬಸವಂತ ಬರ್ರ ಬೇಗ ಕುಂದ ಬಂದಿತ್ತು ನಮಗ. ಸಂಗ್ಯಾನು ಸಂಗೆ ಗಂಗೆ ಮಾಡ್ಯಾಳ ಒಳಗಿಂದ ಒಳಗ.
ಏರ ಪಕ್ಷಿ ಬಸವಂತ ಬರ್ಯೋ ಬೇಗ ಕೊಂದ ಬಂದಿತ್ತು ನನಗ. ಸಂಗ್ಯಾನ್ ಸಂಗ ಗಂಗೆ ಮಾಡ್ಯಾಳ ಒಳಗಿಂದ ಒಳಗ.
ಮೂರು ಮಂದಿ ಅಣ್ಣ ತಮ್ಮರಿತು ಇಲ್ಲದಂಗ ಹೇಳಿತನ ಬಂತು ನಮಗ. ಸಂಗ್ಯಾನು ಸಂಗ ಗಂಗೆ ಮಾಡ್ಯಾಳ ಒಳಗಿಂದ ಒಳಗ.
ಮೂರು ಮಂದಿ ನವ್ನ ತಮ್ಮರಿದ್ದು ಇಲ್ದಂಗ ಏನ್ ತಾಲ ಬಂತು ನಮಗ. ಸಂಗ್ಯಾನ್ ಸಂಗ ಗಂಗೆ ಮಾಡ್ಯಾಳ ಒಳಗಿಂದ ಒಳಗ.
ಕುರಿ ಹೊಡಿಬೇಕ ಏನು ತಮ್ಮಗೋರ್ಯ?
ಹೇಳಣ್ಣ.
ಗಂಗಿ ಸಣ್ಣಾಗಿಂದ ಬಲಿಸ್ ಮನ್ಯಾಗ ಇಟ್ಟು ಹೋದ್ರ ಆ ಹುಲ್ಲು ಕೊಯ್ ತುಡುಗ ಸಂಗ್ಯಾನ ಸಂಘ ಮಾಡ್ಯಾಳ.
ಹಾ. ಹಾ.
ತಮಗೋರ್ಯ ಇದಕ್ಕೆ ಮುಂದಿನ ಹಂಚಿಕೇನ್ರಿ.
ಹಲೋಣ್ಣ.
ಹೇಳ ತಮ್ಮ.
ಮುಂದಾರ ಹೇಳ್ತೇನೆ ಕೇಳ.
ತಮ್ಗೋರ್ಯ ಅದೇನಿರೋದು ಹೇಳ.
ಅಣ್ಣ ಕೇಳೋ ನನ್ನ ಮಾತ ಆಲೇಸಿ, ಹೆಣ್ಣಿನ ಕೊಲ್ಲೋದಲ್ಲೋ ಬೇಸಿ, ಸಂಗ್ಯಾನ ಕಡ್ದ ಹೋಗೋನು ಪಾಶಾಕ.
ಅಣ್ಣ ಕೇಳೋ ನನ್ನ ಮಾತ ಆಲಿತೆ, ಸಂಗ್ಯಾನ್ ಕಲ್ಲೋದಲ್ಲೋ ಬೇತೆ, ಗಂಗಾನ್ ಕಡ್ದ ಹೋಗೋನು ಪಾಚೇಕ.
ಏ ಅಣ್ಣ ಕೇಳೋ ನನ್ನ ಮಾತ ಆಲೇಸಿ, ಬೇಸಿ, ಸಂಗ್ಯಾನ ಕಡ್ದ ಹೋಗೋನು ಪಾಶಾಕ.
ಅಣ್ಣ ಕೇಳೋ ನನ್ನ ಮಾತ ಆಲಿತೆ, ಹೆಣ್ಣನ್ ಕೊಲ್ಲೋದಲ್ಲೋ ಬೇಸೆ, ಸಂಗ್ಯಾನ್ ಕಡ್ದ ಹೋಗೋನು ಪಾಚೇಕ. ಅಣ್ಣ, ಒಂದ್ ಎಣ್ಣಿನ ಕೊಲ್ಲೋದು, ಒಂದ್ ಅಡ್ಕಲ್ ಗಡಿ ಹೊಡಿಯೋದು ಸಮ.
ಹೇಳ ತಮ್ಮ.
ಈ ತುಡುಕ್ ಸಂಗ್ಯಾನ ಕೊಂದ ಪಾಚಕ್ ಹೋಗು ನಡಿ ಅಣ್ಣ.
ತಮಗೋರ್ಯ ಮುಂದಾರ ಹೇಳ್ತೀನಿ ಕೇಳ.
ಅದೇನೋದು ಹೇಳಣ್ಣ.
ಹೇಳ್ಬೇಕಾಯ್ತು ನೋಡಣ್ಣ.
ನಾ ಹೇಳಲಾರ ತಮ್ಮಗಳ್ರ್ಯಾ ಉಳಿಲಿಲ್ಲೋ ಅಬ್ರು ಚೂರ.
ನಾ ಏನ ಉಳಿಲಿಲ್ಲ ಒಬ್ರು ತೋರ.
ನಾ ಹೇಳಲಾರ ತಮ್ಮಗಳಿರ ಉಳಿಲಿಲ್ಲೋ ಅಬ್ರು ಚೂರ. ಏಳೋ ಮಾಡ್ಯಾಳ ಏಳೋ ಮಾಡ್ಯಾಳ ಒಳಗಿಂದ ಒಳಗ ಸಂಗ್ಯಾನ ಗೆಳತಾನ.
ಏಳು ಮಾಡ್ಯಾಳ ಏಳು ಮಾಡ್ಯಾಳ ಒಳಗಿಂದ ಒಳಗ ಸಂಗ್ಯಾನ ಗೆಳತನ.
ಬಾಳ ಸಲಿಗೆ ಕೊಟ್ಟ ನಂಬಬಾರ್ದು ಈಗಿನ ಹೆಂಗ ಸೂರನ.
ಬಾಳ ಸಲಿಗೆ ಕೊಟ್ಟ ನಂಬಬಾರ್ದು ಈಗಿನ ಹೆಂಗ ತೋರಣ.
ಸಲಿಗೆ ಕೊಟ್ಟ ನಂಬಬಾರ್ದು ಈಗಿನ ಹೆಂಗ ಸೂರನ. ಕೈಯ ಬೀಡಾರೋ ಕೈಯ ಬೀಡಾರೋ ಎಬ್ಬಸುತ್ತೇನೆ ಮೈಯಣ್ಣ ತೊಗಟಿಯಣ.
ಕೈಯ ಬೀಡಾರೋ ಕೈಯ ಬೀಡಾರೋ ಎಬ್ಬಸ್ತೇನೆ ಮಯನ ತೊಗಟಿಯನ.
ಏನು ತಮ್ಮ, ಗಂಗಿ ಸಣ್ಣಾಕಿ ಅಂತ ಬಲ್ಲಿಸಿ ಮನ್ಯಾಗ ಇಟ್ಟು ಹೋದ್ರ ಆ ಹುಲ್ಲು ಕೊಯ್ದು ತುಡುಗ ಸಂಗ್ಯಾನ ಸಂಘ ಮಾಡ್ಯಾಳ.
ಹೇಳಣ್ಣ. ಹಾ. ಹಾ.
ತಮ್ಮ, ಇದಕ್ಕೆ ಮುಂದಿನ ಹಂಚಿಕೇನು?
ಅಣ್ಣ, ಕಂಬಲದ ಮನೆ ತುಂಬಲದ ಕಾಯ ನಮ್ಗೆ ಇಲ್ಲದ ಮೆನ್ನಿನ ಹೆಣ್ಣಿನ ತಗೊಂಬಂದ ಮನ್ಯಾಗ ಇಟ್ಕೊಂಡ್ರಣ್ಣ ಹೊರಗೆ ಹಾಕ್ತೇನ. ಈ ಒಂದ್ ಬಿಟ್ಟು ಎರಡು ಮದ್ವಿ ಮಾಡ್ತೇವಣ್ಣ. ಈಗಿಂದಾಗ ಹೊರಗೆ ಹಾಕ್ಬೇಕೈತ್ ನೋಡಣ್ಣ.
ಹೌದಾ?
ಏನು ತಮ್ಮ, ನಿನ್ನ ಹೇಳಿಕೆ ಪ್ರಕಾರ ಹುಟ್ಟಂತ ಪಿತಾಂಬ್ರ ತೊಟ್ಟಂತ ಜರದಾರ ಇವು ಅಲ್ಲದೆ ನಾ ಕಟ್ಟಿದ ಮಾಂಗಲ್ಯ ಸೂತ್ರವನ್ನು ಇಸ್ಕೊಂಡ ಒದ್ದು ಹೊರಗೆ ಹಾಕಿ ಬರುವಂತರ ತಮ್ಮ ಊರ್ಯ.
ಹಾ ಅಣ್ಣ. ಹಾ ಅಣ್ಣ. ಹಾ. ಹಾ ಅಣ್ಣ. ಯಾಕೆ ಆವತ್ತು ನಾವು
ಏಕೆ ಪ್ರಕಾರ ಇಸ್ಕೊಂಬರ್ತ? ಏನೇ ಗಂಗಾ,
ಹಾ.
ಮಲ್ಲಿಗೆ ಹೂವಿನಂತ ಗಂಡನ ಮನಿ ಬಿಟ್ಟ ಆ ತುಡುಗ್ ಸಂಗ್ಯಾನ್ ಸಂಘ ಮಾಡಿದ್ನಿ. ಈಗಿಂದ ಈಗ ಹುಟ್ಟಂತ ಪಿತಾಂಬ್ರ ತೊಟ್ಟಂತ ಜರ್ದಾರ ಇದು ಅಲ್ದ ಅನ್ನ ಕೊಟ್ಟಿದ್ ಮಂಗಳೇಶ್ವರ ತಗ ಕೊಡ್ಬೇಕಾಯ್ತು ನೋಡು.
ಮುಂಗಾರಿ ಕೇಳ್ತಾನ ನೋಡ್, ಮುಂದಾರಿ ಹೇಳ್ತಾನ ನೋಡ್ ಕೇಳ.
ಮೈದುನ್ರ ಚಂದವಾಗಿ ಹೇಳ್ರಿ.
ನೀ ಕೋಡ ನಮ್ಮದಾಗಿನ ಕೊಳ್ಳನ ಸರಗಿಯನ.
ನೀ ಕೊಡ ನಮ್ಮದಾಗಿನ ಕೊಳನ ಸರಗಿಯನ.
ನೀ ಕೊಡ ನಮ್ಮದಾಗಿನ ಕೊಳ್ಳನ ಸರಗಿಯನ. ನೇ ಕೊಡ ನಮ್ಮದಾಗಿನ ವಾಲಿ ಬುಗಡಿಯನ.
ನೇ ಕೊಡ ನಮ್ಮ, ನೇ ಕೊಡ ನಮ್ಮದಾಗಿನ ವಾಲೆ ಬೊಗಡಿಯನ.
ಉಟ್ಟಂತ ಜರ್ದಾರ ತೊಟ್ಟಂತ ಪೀತಾಂಬ್ರ ಇದು ಅಲ್ಲ ವಾಲಿ ಬುಗುಡಿ ನೆತ್ತಿ ಎಲ್ಲ ಕೊಟ್ಟು ಹೋಗ್ಬೇಕಾಗೈತ್ ನೋಡ್.
ಹಾ ಹಾ.
ನಮ್ಮ ಮನ್ ಕಟ್ಟಿದ ಮಂಗಲ ಸುತ್ತ ಅದು ಕೊಟ್ಟು ಹೋಗ್ಬೇಕಾಗೈತ್ ನೋಡ್.
ಹಾ ಹಾ, ಏನ್ಪ ಮೈದುನ್ರ, ಹುಟ್ಟಂತ ಪೀತಾಂಬರ ತೊಟ್ಟಂತ ಚರತರ ವಾಲಿ ಬುಗುಡಿ ನತ್ತ ಇವನ್ನೆಲ್ಲ ನಾನು ನಿಮ್ಮ ಕೈಯಲ್ಲಿ ಕೊಡುತ್ತೇನೆ.
ಹೌದು. ಹಾ.
ಆದರೆ ನಿಮ್ಮ ಅನ್ನ ಕಟ್ಟಿರುವ ಈ ಮಾಂಗಲ್ಯ ಸೂತ್ರವನ್ನು ಅವರ ಬಂದು ತಗೊಂಡು ಹೋಗ್ಲಿ. ಮೈದುನ್ರ, ಅವ್ರನ್ನ ಕಳಿಸುವಂತರಾಗ್ರಿ.
ಯಾಕಾವಲ್
ಯಾಕವಲ್ಲ ಅವನ ಕಳ್ಸತ್ತ ಗಂಗಾ.
ಹಾ.
ಏನ?
ಅಣ್ಣ,
ಏ ತಮ್ಮ ಕೊಡ್ರಿಯ,
ಹುಟ್ಟಂತ ಪಿತಾಂಬ್ರ ತೊಟ್ಟಂತ ಜರ್ದಾರ ಇವು ಅಲ್ದ ವಾಲಿ ಬುಗುರಿನತ್ತು ಎಲ್ಲ ಕೊಟ್ಟು ಕಳ್ಸ್ಯಾರು.
ಮಂಗಲ ಸುತ್ತ.
ನೀವು ಕಟ್ಟಿದ ಮಂಗಳ ಸೂತ್ರ ನೀ ಬಂದ್ರ ಅಟ್ಟ ಕೊಡ್ತಾನ ಅಂತಾರ ನೋಡ್.
ಏನು ತಮ್ಮ ಹಿಂಗಂದ ಯಾಕೆ?
ಹಾ.
ಅಣ್ಣ.
ನಾನೇ ಹೋಗಿ ಹರ್ಕೊಂಡು ಬರ್ತೇನೆ ತಗೋದನ.
ಹೌದು. ಯಾಕ?
ಏನೇ ಗಂಗಾ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ.
ಹಾ.
ಗಂಗಾ ಹಿಂಗ ಬಂದ ನಿನ್ನಂತ ಹೊಲ ಹೆಂಗಸು ನಿಂಬಲ್ಲಿ ಮಾತಾಡೋದು ಸ್ಥಿರವಲ್ಲ. ನಾ ಕಟ್ಟಿದ ಮಾಂಗಲ್ಯ ಸೂತ್ರವನ್ನು ಕೊಟ್ಟಕ್ಯಾರ ಹೊಂಟೈತ್ ನಿನ್ನ ತವ್ರ ಮನೆಗೆ ಹೋಗುವಂತ ಕ್ಯಾಕ.
ಪ್ರಿಯ, ಹೇಳುತ್ತೇನೆ ಕೇಳ್ರಿ.
ಅದೇನಿರೋದು ಮಗಳ?
ಹಾ, ಹಿರಿಯ ನಿನ್ನ ಗುಳುದಾಳೋ ನಾನ, ಕಾಂತ ನಿನ್ನ ಗುಳುದಾಳೋ ನಾನ, ಹೇಗೆ ಹರಿಯಲು ಪ್ರಿಯನ ಆಯ್ನ,
ಹಿರಿಯ ನಿನ್ನೆ ಗುಳದಾಳು ನಾನಾಯ್ ಕಾಂತ ನಿನ್ನೆ ಗುಳದಾಳು ನಾನಾ ಹೇಗೆ ಹರಿಯಲು ಪ್ರಿಯ ನಾಯ್ ಹಾನಾಯ್.
ಗಂಡ ಹೆಂಡರ ಜೋಡ ಗುಂಡ ಗುಳ್ಳದಾಳಿ ಜೋಡ.
ಗಂಡ ಹೆಂಡರ ಜೋಡ ಗುಂಡ ಕುಲದಾಳಿ ಜೋಡ.
ಪ್ರಿಯ ಹೇಳ್ತೀನಿ. ಗಂಡ ಹೆಂಡರ ಜೋಡ ಗುಂಡ ಗುಳ್ಳದಾಳಿ ಜೋಡ.
ಗಂಡ ಹೆಂಡರ ಜೋಡ ಗುಂಡ ಕುಲದಾಳಿ ಜೋಡ.
ಹೇಗೆ ಹರಿಯಲು ಪ್ರಿಯನಾಯ್ ಆಯ್ ನಾಯ್.
ನರನ
ಪ್ರಿಯ ಹೇಳ್ತೀನಿ.
ಹಿರಿಯ ನಿನ್ನೆ ಗುಳದಾಳು ನಾನಾಯ್ ಕಾಂತ ನಿನ್ನೆ ಗುಳದಾಳು ನಾನಾ ಹೇಗೆ ಹರಿಯಲು ಪ್ರಿಯ ನಾಯ್ ಹಾನಾ.
ಹಾಕಿದಂದ ಡಾಗಿನ ವಾಲಿ ಬುಗಡಿನ ತಾಯ್.
ಹಾಕಿದಂತ ಡಾಗಿನ ವಾಲೆ ಭೂಗಡಿನ ತಾಯೇ.
ಪ್ರಿಯ ಹೇಳ್ತೀನಿ ಕೇಳ್ರಿ. ಹಾಕಿದಂದ ಡಾಗಿನ ವಾಲಿ ಬುಗಡಿನ ತಾಯ್.
ಹಾಕಿದಂತ ಡಾಗಿನ ವಾಲೆ ಭೂಗಡಿನ ತಾಯೇ.
ಕಳೆದ ಕೊಡುವೆನು ಪ್ರಿಯನಾಯ್ ಆಯ್ ನಾಯ್.
ನರನ
ಏನ ಆಯ್ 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 ನಾಯ್.
ಹಿರಿಯ ನಿನ್ನೆ ಗುಳದಾಳು ನಾನಾಯ್ ಕಾಂತ ನಿನ್ನೆ ಗುಳದಾಳು ನಾನಾ ಹೇಗೆ ಹರಿಯಲು ಪ್ರಿಯ ನಾಯ್ ಹಾನಾಯ್.
ಅಂದ ಚಂದಗಳ್ಯಾಕೋ ಗಂಧ ಲೇಪವೇ ಸಾಕು, ಸಂಧಿ ಹಿಡಿದ ಹಾರ ವಿರಾದಿಗಳೇ ಕರುಳೊಳಗೆ.
ನರನಾಯ್ ಆ ಆ ಆ
ಈ ಸೊಗಸುವ ಸಿಂಗಾರ ಬಾತಿಗೆ ಬಾರದು ಪ್ರಿಯ ಪ್ರಿಯ.
ನರನಾಯ ಆ ಆ ಆ
ಹೇಳಿ ಪ್ರಿಯ.
ಹೇಳ ಗಂಗಾ.
ಹುಟ್ಟಂದ ಪೀತಾಂಬರ ತೊಟ್ಟಂದ ಚರತರ ವಾಲೆ ಬೂಡಿನ ಅತ್ತವನ್ನು ಕಸಿದುಕೊಂಡರೆ, ಆದರೆ ಪ್ರಿಯ ನೀವು ಕಟ್ಟಿರುವ ಈ ಮಾಂಗಲ್ಯ ಸೂತ್ರವನ್ನು ಪ್ರಿಯ ದಯವಿಟ್ಟು ಬಿಟ್ಟು ಬಿಡು ಅಂತಾಗರಿ.
ಏನೇ ಉಚ್ರಂಡಿ, ಇವನ್ನೆಲ್ಲಾನು ಬಿಡ್ತೇನೆ, ಆದ್ರೆ ಮಾಂಗಲ್ಯ ಸೂತ್ರವನ್ನು ಬಿಡುದಿಲ್ಲ ನೋಡ. ಹೊಂಟೆ ನಿಲ್ತವ್ರ ಮನೆಗೆ ಹೋಗುವಂತ ಈಗ.
ಆ ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ಕಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ.
ಓವಯ್ಯ ಅಮ್ಮಯ್ಯ ಧರ್ಮಾನೇ ತಾಯು ತಂದೆ, ಕಾಸಂದು ನೀಡ ಶಿವನೇ, ಕಾಸಂದು ನೀಡ ಶಿವನೇ. ಓವಯ್ಯ
ಅಮ್ಮಯ್ಯ ಧರ್ಮಾನೇ ತಾಯಿಯೋ ತಂದೆ,
ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ. ಹಾ ನರನ ನಾ ಕಳ್ಳಿ ಆಗಲಾರೆ,
ಸುಳ್ಳಂದು ಹೇಳಲಾರೆ,
ಕಳ್ಳಿಲಾಗಲಾರೆ ಸುಳ್ಳಂದು ಹೇಳಲಾರೆ,
ನಾ
ಕಳ್ಳನಾಗಲಾರೆ, ಸುಳ್ಳಂದು ಹೇಳಲಾರೆ.
ಕಳ್ಳಿಲಾಗಲಾರೆ ಸುಳ್ಳಂದು ಹೇಳಲಾರೆ.
ಕೈವಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ಕೊಡುವಾಟ ಬಾಳಲೆ ಕೈ ತುಂಬ ನೀಡರೆ, ಆಸೆ ದೂರೇರಲೇ ಸುಖವಾಗಿ ಬಾಳರೆ.
ಓವಯ್ಯ ಅಮ್ಮಯ್ಯ ಧರ್ಮಾನೇ ತಾಯು ತಂದೆ, ಕಾಶಂದು ನೀಡ ಶಿವನೇ, ಕಾಶಂದು ನೀಡ ಶಿವನೇ.
ಹಾ ನರಣ ಈ ನಮ್ಮ ನಾಡಿನಲ್ಲಿ ಉಪ್ಪಿನ ಬೆಟಗೇರಿಯಲ್ಲಿ,
ಈ ನಮ್ಮ ನಾಡಿನಲ್ಲೇ ಬೆಟಗೇರಿಯ ಅಲ್ಲೇ,
ಈ ನಮ್ಮ ನಾಡಿನಲ್ಲಿ ಉಪ್ಪಿನ ಬೆಟಗೇರಿಯಲ್ಲಿ,
ಈ ನಮ್ಮ ನಾಡಿನಲ್ಲೇ ಉಪ್ಪಿನ ಬೆಟಗೇರಿಯಲ್ಲೇ,
ಬಂಗಾರ ಬೆಳ್ಳಿ ಓಲೆ ಬೇಕೆಂದು ಕೇಳನೆ, ಬೇಕೆಂದು ಕೇಳನೆ, ನಿಮ್ಮಂತ ದಾಸರೇ ನಮಗಿಂದು ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ.
ಓವಯ್ಯ ಅಮ್ಮಯ್ಯ ಧರ್ಮಾನ್ನೇ ತಾಯು ತಂದೆ, ಕಾಸಂದು ನೀಡ ಶಿವನೇ, ಕಾಸಂದು ನೀಡ ಶಿವನೇ, ಕಾಸಂದು ನೀಡ ಶಿವನೇ, ಕಾಸಂದು ನೀಡೇ ಶಿವನೇ.
ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ. ಕುತ್ತಂತ ಅಕ್ಕ ತಂಗಿಯರೇ, ಕುತ್ತಂತ ತಾಯಿ ತಂದೆರೆ ಹಾಗೂ ಈ ಊರಿನ ಗುರು ಹಿರಿಯರೇ, ನಾನು ಒಂದು ಮದುವೆ ಗಂಡನ ಮೇಲೆ ಪಾಪದ ಕೆಲಸವನ್ನ ಮಾಡಿದಂತ ಹೇಳಿ ನನ್ನನ್ನಾದ್ರೂ ಹೊರಗೆ ಹಾಕಿದ್ರು. ಆದ ಕಾರಣ ಇಂಥ ಕೆಲಸವನ್ನು ನೀವು ಯಾರು ಮಾಡಬಾರ್ದಂತ ಹೇಳಿ ನಿಮ್ಮಲ್ಲಿ ಸೆರಗೊಡ್ಡಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.